ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ನೋಟದಲ್ಲಿ ಆರಂಭಿಕ ಹಾಲಿವುಡ್ನ ಒಬ್ಬ ಆಸಕ್ತಿಕರ ತಾರೆ SabuDastagir ಅವರ ಬಗ್ಗೆ ಮಾತಾಡೋಣ. ವಿಶೇಷವಾಗಿ ಅವರ ಮೈಸೂರು ನಂಟು, ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ.
ಹೌದು, ಖಂಡಿತ. ಸಬು ಅವರ ಕಥೆ, ಆ ಮೈಸೂರಿನ ಹಿನ್ನೆಲೆ ಅವರನ್ನ ಹೇಗೆ ರೂಪಿಸ್ತು ಅಂತ ನೋಡೋದು ತುಂಬಾನೇ ಇಂಟ್ರೆಸ್ಟಿಂಗ್.
ಹೌದು, ಮೈಸೂರು ಹತ್ತಿರದ ಒಂದು ಸಣ್ಣ ಹಳ್ಳಿ ಕಾರಾಪುರದಿಂದ ಬಂದ ಹುಡುಗ ಆಮೇಲೆ ಜಗತ್ತೇ ನೋಡೋ ಥರದ ಸ್ಟಾರ್ ಆಗಿದ್ದು ನಿಜಕ್ಕೂ ಅದ್ಭುತ ಅಲ್ವಾ?
ನಿಜಕ್ಕೂ ಅದ್ಭುತ. ಅವರ ಮೂಲ, ಆ ಪರಿಸರ ಅವರ ವೃತ್ತಿ ಜೀವನಕ್ಕೆ ಹೇಗೆ ಅಡಿಪಾಯ ಹಾಕ್ತು ಅಂತ ಸ್ವಲ್ಪ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ಅವರ ಹುಟ್ಟಿದ ಸ್ಥಳದಿಂದ ಶುರು ಮಾಡೋಣ. ಕಾರಾಪುರ.
ಹೌದು.
ಜನವರಿ 27, 1924. ಆವಾಗ ಅದು ಮೈಸೂರು ಸಂಸ್ಥಾನ, ಈಗಿನ ಕರ್ನಾಟಕದ ಭಾಗ. ಮೈಸೂರಿಗೆ ಹತ್ರಾನೇ.
ಹೌದು, ಆ ಕಾರಾಪುರ ಅಂದ್ರೆ ಅದು ಕಬಿನಿ ನದಿ ಹತ್ರ, ನಾಗರಹೊಳೆ ಕಾಡು, ಅದೆಲ್ಲ ಸುತ್ತುವರೆದಿರೋ ಜಾಗ.
ದಟ್ಟವಾದ ಕಾಡು, ಆನೆಗಳು, ವನ್ಯಜೀವಿಗಳು.
ಅದೇ ಪರಿಸರ.
ಇಲ್ಲಿ ನೋಡಿ ಸ್ವಾರಸ್ಯ, ಅವರ ಮೊದಲನೇ ಸಿನಿಮಾ ಎಲಿಫೆಂಟ್ ಬಾಯ್, ಆನೆಗಳದೇ ಕಥೆ.
ಹೌದು ಹೌದು, ಅದು ಕಾಕತಾಳೀಯ ಅಂತ ಹೇಳೋಕಾಗಲ್ಲ.
ಅಲ್ವಾ? ಹೇಗಂದ್ರೆ ಅವರ ಜೀವನ ಶುರುವಾದ ಜಾಗಕ್ಕೂ ಅವರಿಗೆ ಹೆಸರು ತಂದುಕೊಟ್ಟ ಮೊದಲ ಚಿತ್ರಕ್ಕೂ ನೇರ ಸಂಬಂಧ ಇದೆಯಲ್ಲ.
ಖಂಡಿತ ಇದೆ. ಅದು ಕಾಕತಾಳೀಯ ಅಲ್ಲ, ಒಂಥರ ಅವರ ಬದುಕಿನ ಭಾಗವೇ ಆಗಿತ್ತು. ಅವರ ಕುಟುಂಬದ ಹಿನ್ನೆಲೆ ನೋಡ್ರೆ.
ಹೇಳಿ.
ಸಬು ಅವರ ತಂದೆ ಮೈಸೂರು ಮಹಾರಾಜರ ಹತ್ರ ಮಾವುತರಾಗಿದ್ರು.
ಓ ಹೌದಾ, ಸರಿ ಸರಿ.
ಹೌದು. ಅದ್ರಿಂದ ಏನಾಯಿತು ಅಂದ್ರೆ ಸಬುಗೆ ಚಿಕ್ಕದಿನಿಂದಲೇ ಆನೆಗಳ ಜೊತೆ ಒಡನಾಟ, ಒಂಥರ ತುಂಬಾನೇ ಹತ್ತಿರದ ಸಂಬಂಧ.
ಅವರಿಗೆ ಶಾಲೆ ಗೀಲೆ ಅಂತ ಆ ಥರ ಫಾರ್ಮಲ್ ಎಜುಕೇಶನ್ ಇರಲಿಲ್ಲ ಅಂತ ಕೇಳಿದ್ದೆ.
ಇಲ್ಲ, ಇರ್ಲಿಲ್ಲ. ಅವರ ಲೋಕನೇ ಕಾಡು, ಆನೆಗಳು ಅಷ್ಟೇ.
ಹ್ಮ್
ಇಲ್ಲಿ ಮುಖ್ಯವಾದ ಅಂಶ ಅಂದ್ರೆ ರಾಬರ್ಟ್ ಫ್ಲಹರ್ಟಿ, ಎಲಿಫೆಂಟ್ ಬಾಯ್ ನಿರ್ದೇಶಕ.
ಹ್ಮ್ ಹ್ಮ್
ಅವ್ರಿಗೆ ಬೇಕಾಗಿದ್ದದ್ದೇ ಇಂಥ ಒಬ್ಬ ಹುಡುಗ.
ಹೌದು.
ನಟನೆ ಬರೋರಲ್ಲ, ಆನೆಗಳ ಜೊತೆ ಸಹಜವಾಗಿರ್ಬೇಕು, ಕಾಡಿನ ಬಗ್ಗೆ ಗೊತ್ತಿರ್ಬೇಕು.
ಹೌದು.
ಸಬು ಹತ್ರ ಇದೆಲ್ಲ ನ್ಯಾಚುರಲ್ ಆಗಿತ್ತು.
ಅಂದ್ರೆ ಅವರ ಮೈಸೂರಿನ ಜೀವನ ಶೈಲಿಯೇ ಅವ್ರಿಗೆ ಆ ಪಾತ್ರಕ್ಕೆ ಪರ್ಫೆಕ್ಟ್ ಆಗಿ ಮಾಡಿತ್ತು ಅಂತ ಹೇಳ್ಬೋದು.
ಖಂಡಿತವಾಗಿಯೂ. ಅವರ ಆ ಸಹಜತೆ, ಪ್ರಾಣಿಗಳ ಜೊತೆಗಿನ ಭಯವಿಲ್ಲದ ನಂಟು, ನಗರದ ಕೃತ್ರಿಮತೆಯಿಂದ ದೂರ ಇದ್ದ ವ್ಯಕ್ತಿತ್ವ, ಇದೆಲ್ಲವೂ ಅವರಿಗೆ ಸೂಟಾಯಿತು.
ಅದು ಕೇವಲ ಎಲಿಫೆಂಟ್ ಬಾಯ್ಗೆ ಮಾತ್ರವಲ್ಲ, ಆಮೇಲೂ ಅವಿಗೆ ಬಂದ ಪಾತ್ರಗಳು ಹೆಚ್ಚಾಗಿ ಸಾಹಸ, ಕಾಡು ಈ ಥರದ್ದೇ ಅಲ್ವಾ?
ಹೌದು, ಅದೇ ತರಹದ ಪಾತ್ರಗಳಿಗೆ ಅವರು ಹೇಳಿ ಮಾಡಿಸಿದ ಹಾಗಿದ್ರು. ಸ್ಥಳೀಯ ಜ್ಞಾನ, ಪರಿಸರದ ಜೊತೆಗಿನ ಸಂಬಂಧ, ಇದೆಲ್ಲ ಹೇಗ್ ವರ್ಕೌಟ್ ಆಯ್ತು ನೋಡಿ.
ನಿಜ, ಆನೆಗಳ ಬಗ್ಗೆ ಅವರಿಗಿದ್ದ ತಿಳುವಳಿಕೆ ಅದು ಬರೀ ಒಂದು ಸ್ಕಿಲ್ ಆಗಿರ್ಲಿಲ್ಲ.
ಇಲ್ಲವೇ ಇಲ್ಲ, ಅದು ಅವರ ಹಾಲಿವುಡ್ ಟಿಕೆಟ್ ಆಗಿತ್ತು.
ಅಬ್ಬಾ, ಕೆಲವೇ ವರ್ಷಗಳಲ್ಲಿ ಮೈಸೂರಿನ ಆ ಮೂಲೆಯಿಂದ ಲಂಡನ್, ಆಮೇಲೆ ಹಾಲಿವುಡ್, ದೊಡ್ಡದೊಡ್ಡ ಸೆಟ್ಗಳು.
ಹೌದು, ಆ ಜರ್ನಿ ಇದೆಯಲ್ಲ.
ಆ ಕಾಲದಲ್ಲಿ ಯೋಚನೆ ಮಾಡೋಕ್ಕೂ ಕಷ್ಟ. ಭಾರತದ, ಅದರಲ್ಲೂ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಿಂದ ಅಷ್ಟು ದೊಡ್ಡ ಮಟ್ಟಕ್ಕೆ ಹೋಗೋದು ಅಸಾಮಾನ್ಯ.
ನಿಜಕ್ಕೂ ಅಸಾಮಾನ್ಯ ಸಾಧನೆ. ಇನ್ನು ಅವರ ಪರಂಪರೆ ಬಗ್ಗೆ ಮಾತಾಡೋದಾದ್ರೆ, ಸಬು ಬರೀ ಭಾರತೀಯ ಸಿನಿಮಾಕ್ಕೆ ಮಾತ್ರವಲ್ಲ, ಕರ್ನಾಟಕಕ್ಕೆ, ಮೈಸೂರಿಗೆ ತುಂಬಾ ಮುಖ್ಯ ಆಗ್ತಾರೆ. ಈ ಭಾಗದಿಂದ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಗುರುತಿಸಿಕೊಂಡ ಮೊದಲ ವ್ಯಕ್ತಿಗಳಲ್ಲಿ ಒಬ್ರವರು.
ಹೌದು, ಅದು ನಿಜ.
ಹೌದು, ಅದು ನಿಜ. ಜೀವನದ ಬಹಳಷ್ಟು ಕಾಲ ಹೊರದೇಶದಲ್ಲೇ ಕಳೆದ್ರೂ ಕೂಡ ಅವರ ಬೇರುಗಳು ಇಲ್ಲಿ ಮೈಸೂರಿನ ಕಾರಾಪುರದಲ್ಲಿ ಅನ್ನೋದು ಅದು ಸ್ಫೂರ್ತಿ ಕೊಡುವ ಕಥೆ.
ಒಂದು ಸರಳ ಹಿನ್ನೆಲೆಯಿಂದ ಬಂದು ಅಷ್ಟು ಎತ್ತರಕ್ಕೆ ಬೆಳೆದಿದ್ದು.
ಅದನ್ನ ನಮ್ಮ ಜನ, ಕನ್ನಡಿಗರು, ಮೈಸೂರಿನವರು ಒಂದು ಹೆಮ್ಮೆಯ ವಿಷಯವಾಗಿಯೂ ನೋಡ್ತಾರೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಹಾಗಾದ್ರೆ ಈ ನಮ್ಮ ಚರ್ಚೆಯಿಂದ ನಾವು ಮುಖ್ಯವಾಗಿ ಏನ್ ತಿಳ್ಕೋಬೋದು? ಸಬು ಅವರ ಯಶಸ್ಸಿನಲ್ಲಿ ಆ ಮೈಸೂರಿನ ಪರಿಸರದ ಪಾತ್ರ, ಆ ವಿಶಿಷ್ಟವಾದ ಬಾಲ್ಯದ ಅನುಭವಗಳು, ಅದರಿಂದ ಬಂದ ಅವಕಾಶಗಳು, ಇದೆಲ್ಲ ಎಷ್ಟು ಮುಖ್ಯವಾಗಿತ್ತು ಅನ್ನೋದು ಗೊತ್ತಾಗುತ್ತೆ ಅಲ್ವಾ?
ಖಂಡಿತ ಗೊತ್ತಾಗುತ್ತೆ.
ಹಾಗಾದ್ರೆ ಇದರ ಒಟ್ಟಾರೆ ಅರ್ಥ ಏನು?
ಇಲ್ಲಿ ಒಂದು ಆಲೋಚನೆ ಹುಟ್ಟುತ್ತೆ. ನಾವು ಹುಟ್ಟಿದ ಜಾಗ, ನಮ್ಮ ಆರಂಭದ ಪರಿಸರ, ಅದು ನಮ್ಮ ಭವಿಷ್ಯವನ್ನ ಎಷ್ಟರ ಮಟ್ಟಿಗೆ ನಿರ್ಧರಿಸುತ್ತೆ?
ಒಳ್ಳೆ ಪ್ರಶ್ನೆ.
ಸಬು ಅವರ ಕೇಸ್ನಲ್ಲೇ ನೋಡಿ, ಮೈಸೂರಿನ ಆ ಕಾಡು, ಆ ಆನೆಗಳ ನಂಟು, ಅದೇ ಅವರ ಯಶಸ್ಸಿಗೆ ಕಾರಣವಾದ ಏಕೈಕ ಕೀ ಆಗಿತ್ತಾ?
ಇರ್ಬೋದಾ?
ಒಂದು ವೇಳೆ ಅವರು ಬೇರೆ ಎಲ್ಲೋ ಬೇರೆ ಪರಿಸರದಲ್ಲಿ ಬೆಳೆದಿದ್ರೆ ಇದೇ ಸಬು ನಮಗೆ ಸಿಗ್ತಿರ್ಲಿಲ್ವೇನೋ. ಯೋಚಿಸಬೇಕಾದ ವಿಷಯ ಇದು.
ಹೌದು, ಕೇಳುಗರು ಈ ಬಗ್ಗೆ ಯೋಚಿಸಬಹುದು.